ಇತಿಹಾಸದ ಪಿತಾಮಹ ಯಾರು? ನಿಮ್ಮ ಆಯ್ಕೆಗಳು: ಹೆರೋಡಟಸ್, ಕಾಳಿದಾಸ, ಚಂದ್ರಗುಪ್ತ. ಸರಿಯಾದ ಉತ್ತರ ಹೆರೋಡಟಸ್. ಹೆರೋಡಟಸ್ ಅನ್ನು ಇತಿಹಾಸದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಭಾರತದ ಇತಿಹಾಸದ ಪಿತಾಮಹ ಯಾರು? ನಿಮ್ಮ ಆಯ್ಕೆಗಳು: ಹೆರೋಡಟಸ್, ಕಲ್ಹಣ, BL rice. ಸರಿಯಾದ ಉತ್ತರ ಕಲ್ಹಣ. ಭಾರತದ ಇತಿಹಾಸದ ಪಿತಾಮಹ ಎಂದು ಕಲ್ಹಣನನ್ನು ಕರೆಯಲಾಗುತ್ತದೆ. ಭಾರತದ ನ್ಯೂಟನ್ ಯಾರು? ನಿಮ್ಮ ಆಯ್ಕೆಗಳು: ಬ್ರಹ್ಮಗುಪ್ತ, ಎರಡನೇ ನಾಗಾರ್ಜುನ, ಕಾಳಿದಾಸ. ಸರಿಯಾದ ಉತ್ತರ ಬ್ರಹ್ಮಗುಪ್ತ. ಬ್ರಹ್ಮಗುಪ್ತನನ್ನು ಭಾರತದ ನ್ಯೂಟನ್ ಎಂದು ಕರೆಯಲಾಗುತ್ತದೆ. ಭಾರತದ ಐನ್ಸ್ಟೀನ್ ಯಾರು? ನಿಮ್ಮ ಆಯ್ಕೆಗಳು: ಕಂದಗಲ್ ಹನುಮಂತರಾಯ್, ಕಲ್ಹಣ, ಎರಡನೇ ನಾಗಾರ್ಜುನ. ಸರಿಯಾದ ಉತ್ತರ ಎರಡನೇ ನಾಗಾರ್ಜುನ. ಇವರನ್ನು ಭಾರತದ ಐನ್ಸ್ಟೀನ್ ಎಂದು ಕರೆಯಲಾಗುತ್ತದೆ. ಭಾರತದ ಶೇಕ್ಸ್ಪಿಯರ್ ಯಾರು? ನಿಮ್ಮ ಆಯ್ಕೆಗಳು: ಅಲೆಕ್ಸಾಂಡರ್ ಗ್ರಹಾಂ ಬೆಲ್, ಕಾಳಿದಾಸ. ಸರಿಯಾದ ಉತ್ತರ ಕಾಳಿದಾಸ. ಕಾಳಿದಾಸನನ್ನು ಭಾರತದ ಶೇಕ್ಸ್ಪಿಯರ್ ಎಂದು ಕರೆಯಲಾಗುತ್ತದೆ. ಕರ್ನಾಟಕದ ಶೇಕ್ಸ್ಪಿಯರ್ ಯಾರು? ನಿಮ್ಮ ಆಯ್ಕೆಗಳು: ಕಂದಗಲ್ ಹನುಮಂತರಾಯ್, ರಾಬರ್ಟ್ ಹುಕ್, ಜಗದೀಶ್ ಚಂದ್ರ ಬೋಸ್. ಸರಿಯಾದ ಉತ್ತರ ಕಂದಗಲ್ ಹನುಮಂತರಾಯ್. ಇವರನ್ನು ಕರ್ನಾಟಕದ ಶೇಕ್ಸ್ಪಿಯರ್ ಎಂದು ಕರೆಯಲಾಗುತ್ತದೆ. ಕನ್ನಡ ಶಾಸನಗಳ ಪಿತಾಮಹ ಯಾರು? ನಿಮ್ಮ ಆಯ್ಕೆಗಳು: BL rice, Salim Ali, Ramanujam. ಸರಿಯಾದ ಉತ್ತರ BL rice. ಇವರನ್ನು ಕನ್ನಡ ಶಾಸನಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ.